ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವ ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಪೇಜರ್ ದಾಳಿಯ ಬೆನ್ನಲ್ಲೇ ಮಧ್ಯಪ್ರಾಚ್ಯದಲ್ಲಿ ಸಂಘರ್ಷ ತೀವ್ರಗೊಂಡಿದೆ. ಹಿಜ್ಬುಲ್ಲಾ ಪೇಜರ್ಗಳ ಸ್ಫೋಟದ ಬಳಿಕ ಪರಿಸ್ಥಿತಿ ಬಿಗಡಾಯಿಸಿದೆ. ಇಸ್ರೇಲ್ ಹಿಜ್ಬುಲ್ಲಾ ಸಂಘಟನೆಗಳ ಶಿಬಿರಗಳನ್ನ ಗುರಿಯಾಗಿಸಿಕೊಂಡು ದಕ್ಷಿಣ ಲೆಬನಾನ್ ಮೇಲೆ ದಾಳಿ ಮಾಡಿದೆ. ರಾತ್ರಿಯಿಡೀ ವಾಯು ದಾಳಿ ನಡೆದಿದೆ. ಈ ದಾಳಿಯ ಮೂಲಕ ಇಸ್ರೇಲಿಗರ ಹತ್ಯೆಗೆ ಸಂಚು ರೂಪಿಸಿದ್ದ ಇರಾನ್ ಬೆಂಬಲಿತ ಬಂಡುಕೋರರನ್ನ ಮಟ್ಟ ಹಾಕಿರೋದಾಗಿ ಇಸ್ರೇಲ್ ಹೇಳಿಕೊಂಡಿದೆ. ಪೇಜರ್ಗಳ ಬ್ಲಾಸ್ಟ್ ಬೆನ್ನಲ್ಲೇ ಈ ದಾಳಿ ನಡೆದಿರೋದು ಲೆಬನಾನ್ನಲ್ಲಿ ತೀವ್ರ ಗೊಂದಲದ ವಾತಾವರಣ ಮೂಡಿಸಿದೆ. ಇನ್ನು ಪೇಜರ್ ಸ್ಫೋಟದಲ್ಲಿ ಸತ್ತವರ ಸಂಖ್ಯೆ ಮೂವತ್ತ ಏಳಕ್ಕೆ ಏರಿಕೆಯಾಗಿದೆ. ಸುಮಾರು ಮೂರು ಸಾವಿರ ಜನರು ಗಾಯಗೊಂಡಿದ್ದಾರೆ. ಇದರ ನಡುವೆ ಲೆಬನಾನ್ನಲ್ಲಿ ಜನರು ಮೊಬೈಲ್ ಫೋನ್ಗಳ ಬಳಕೆಗೆ ಹೆದರುತ್ತಿದ್ದಾರೆ. ಹೀಗಾಗಿ ಮೊಬೈಲ್ಗಳನ್ನ ಎಸೆಯುತ್ತಿದ್ದಾರೆ. ಇನ್ನು ತನ್ನ ದೇಶದ ಮೇಲೆ ಇಸ್ರೇಲ್ ಅಮಾನುಷ ಟೆಕ್ನಿಕಲ್ ವಾರ್ ನಡೆಸಿದೆ ಅಂತ ಲೆಬನಾನ್ ದೂರಿದೆ. ಈ ಕುರಿತು ಲೆಬನಾನ್ನ ಪ್ರಧಾನಿ ನಜೀಬ್ ಮಿಕಾಟಿ ಎಕ್ಸ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಕೂಡಲೇ ಮಧ್ಯಪ್ರವೇಶ ಮಾಡಬೇಕು ಹಾಗೂ ಇಸ್ರೇಲ್ನ ಆಕ್ರಮಣಶೀಲತೆ ವಿರುದ್ಧ ದೃಢವಾದ ನಿಲುವು ತೆಗೆದುಕೊಳ್ಳಬೇಕು ಅಂತ ನಜೀಬ್ ವಿಶ್ವಸಂಸ್ಥೆಗೆ ಆಗ್ರಹಿಸಿದ್ದಾರೆ. ಇನ್ನು ಇದರ ಮಧ್ಯೆ ಪೇಜರ್ ಹಾಗೂ ವಾಕಿ ಟಾಕಿಗಳ ಸ್ಫೋಟದ ವಿಚಾರದಲ್ಲಿ ಇಸ್ರೇಲ್ ನೇರವಾಗಿ ಪ್ರತಿಕ್ರಿಯೆ ನೀಡಿಲ್ಲ. ಆದರೆ ಕೆಲ ಭದ್ರತಾ ಮೂಲಗಳು ಇದು ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಮೊಸಾದ್ನ ಕೈವಾಡ ಅಂತ ಉಲ್ಲೇಖಿಸಿವೆ. ಭಾರತ ರಷ್ಯಾ ನಡುವಿನ ಸಂಬಂಧ ಹಲವು ದಶಕಗಳಿಂದ ಅತ್ಯುತ್ತಮವಾಗಿದೆ. ಸೇನಾ ಸಹಕಾರ ಸೇರಿದಂತೆ ಹಲವು ವಿಚಾರಗಳಲ್ಲಿ ರಷ್ಯಾ ಭಾರತದ ಜೊತೆ ನಿಂತಿದೆ. ಆದರೆ ಇದೀಗ ಉಭಯ ರಾಷ್ಟ್ರಗಳ ನಡುವೆ ಶಸ್ತ್ರಾಸ್ತ್ರಗಳ ಮಾರಾಟವೇ ದೊಡ್ಡ ಶತ್ರುವಾಗುವ ಸಂದರ್ಭ ಬಂದಿದೆ. ಅಂದಹಾಗೆ ಯುರೋಪಿನ ಹಲವು ರಾಷ್ಟ್ರಗಳಿಗೆ ಭಾರತದ ಶಸ್ತ್ರಾಸ್ತ್ರಗಳು ಮಾರಾಟವಾಗ್ತಾ ಇದೆ. ಆದರೆ ಈ ಶಸ್ತ್ರಾಸ್ತ್ರಗಳನ್ನ ಯುರೋಪಿಯನ್ ಒಕ್ಕೂಟ ಉಕ್ರೇನ್ಗೆ ಪೂರೈಕೆ ಮಾಡ್ತಿದೆ. ಹೀಗಾಗಿ ರಷ್ಯಾ ಯುರೋಪ್ ಒಕ್ಕೂಟಕ್ಕೆ ಶಸ್ತ್ರಾಸ್ತ್ರಗಳ ಮಾರಾಟ ಮಾಡದಂತೆ ತಡೆ ಒಡ್ಡುವಂತೆ ಭಾರತವನ್ನ ಆಗ್ರಹಿಸ್ತಾ ಇದೆ. ವಿಚಿತ್ರ ಅಂದ್ರೆ ಭಾರತದ ಶಸ್ತ್ರಾಸ್ತ್ರಗಳನ್ನ ಉಕ್ರೇನ್ ರಷ್ಯಾದ ಮೇಲೆ ಪ್ರಯೋಗ ಮಾಡ್ತಾ ಇದೆ. ಭಾರತದ ಶಸ್ತ್ರಾಸ್ತ್ರಗಳೇ ಉಕ್ರೇನ್ ಪಾಲಿಗೆ ಗುರಾಣಿಯಂತಾಗಿದೆ. ಹೀಗಾಗಿ ಮಾಸ್ಕೋ ಸದ್ಯ ವ್ಯವಹಾರಿಕವಾಗಿ ಲಾಭದಾಯಕವಾಗಿರುವ ಈ ಮಾರಾಟ ಪ್ರಸ್ತಾವನೆಯಿಂದ ಭಾರತ ಹಿಂದೆ ಸರಿಯುವ ಸಾಧ್ಯತೆ ಕಡಿಮೆ ಎಂದೇ ಹೇಳಲಾಗ್ತಾ ಇದೆ. ಕಳೆದ ವರ್ಷ ಅಮೆರಿಕದ ವಿರೋಧದ ನಡುವೆಯೂ ರಷ್ಯಾದಿಂದ ತೈಲ ಖರೀದಿಸಿದ್ದ ಭಾರತ ನಾಜೂಕಿನ ಹಾಗೂ ಲಾಭದಾಯಕ ಹೆಜ್ಜೆ ಇಟ್ಟಿತ್ತು. ಹೀಗಾಗಿ ಈ ಶಸ್ತ್ರಾಸ್ತ್ರಗಳ ವಿಚಾರದಲ್ಲೂ ಅದೇ ಹೆಜ್ಜೆ ಇಡಬಹುದು ಅಂತ ರಕ್ಷಣಾ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಪೆಸಿಫಿಕ್ ವಲಯದ ಫಿಲಿಪೈನ್ಸ್ನಲ್ಲಿ ನಿಯೋಜಿಸಲಾದ ಮಧ್ಯಮ ಶ್ರೇಣಿಯ ಕ್ಷಿಪಣಿ ವ್ಯವಸ್ಥೆಯನ್ನ ಹಿಂಪಡೆಯಲು ಅಮೆರಿಕ ನಿರಾಕರಿಸಿದೆ. ಚೀನಾದ ಸತತ ಒತ್ತಡದ ನಡುವೆಯೂ ಅಮೆರಿಕ ತನ್ನ ಗಟ್ಟಿ ನಿಲುವು ತೋರಿಸಿದೆ. ಸದ್ಯ ಕ್ಷಿಪಣಿ ವ್ಯವಸ್ಥೆಯನ್ನ ಹಿಂಪಡೆಯುವ ಯಾವುದೇ ಪ್ರಸ್ತಾಪವಿಲ್ಲ ಅಂತ ಅಮೆರಿಕ ಹೇಳಿದೆ. ಅಂದಹಾಗೆ ಕ್ರೂಸ್ ಕ್ಷಿಪಣಿಗಳ ಬಳಕೆಯ ಕಾರ್ಯಸಾಧ್ಯತೆಯನ್ನ ಪರೀಕ್ಷಿಸಲೆಂದೇ ಇಲ್ಲಿ ನಿಯೋಜಿಸಲಾಗಿದೆ ಅನ್ನೋದು ಚೀನಾ ಆರೋಪ.
ಇದು ಪೆಸಿಫಿಕ್ ವಲಯದಲ್ಲಿ ಉದ್ವಿಗ್ನತೆ ತರಲಿದೆ ಅಂತ ಚೀನಾ ಟೀಕಿಸಿದೆ. ಅಂದಹಾಗೆ ಜನವರಿಯಲ್ಲಿ ನಡೆದಿದ್ದ ಫಿಲಿಪೈನ್ಸ್ ಅಮೆರಿಕ ಜಂಟಿ ಸಮರಾಭ್ಯಾಸದ ಸಮಯದಲ್ಲಿ ಈ ಟೈಫೋನ್ ವ್ಯವಸ್ಥೆಯನ್ನ ಅಳವಡಿಸಲಾಗಿತ್ತು. ವಿಚಿತ್ರ ಅಂದ್ರೆ ತೈವಾನ್, ಜಪಾನ್ ಹಾಗೂ ಭಾರತದೊಂದಿಗೆ ಸದಾ ಕಿರಿಕ್ ವರ್ತನೆ ತೋರುತ್ತಿರುವ ಚೀನಾ ಫಿಲಿಪೈನ್ಸ್ ವಲಯದಲ್ಲಿ ಅಮೆರಿಕ ಸೇನೆ ಉಪಸ್ಥಿತಿಯನ್ನ ಮಾತ್ರ ಬಲವಾಗಿ ವಿರೋಧಿಸ್ತಾ ಇದೆ. ದ್ವೀಪರಾಷ್ಟ್ರ ಶ್ರೀಲಂಕಾ ಅಧ್ಯಕ್ಷೀಯ ಚುನಾವಣೆಗೆ ಸಜ್ಜಾಗಿದೆ. ಶನಿವಾರ ಸೆಪ್ಟೆಂಬರ್ ಇಪ್ಪತ್ತ ಒಂದರಂದು ಅಧ್ಯಕ್ಷರ ಆಯ್ಕೆಗೆ ಮತದಾನ ನಡೆಯಲಿದೆ. ಹಾಲಿ ಅಧ್ಯಕ್ಷ ರಾನಿಲ್ ವಿಕ್ರಮಸಿಂಘೆ ಸೇರಿದಂತೆ ಒಟ್ಟು ಮೂವತ್ತೆಂಟು ಅಭ್ಯರ್ಥಿಗಳು ಸ್ಪರ್ಧಾ ಕಣದಲ್ಲಿದ್ದಾರೆ. ರಾನಿಲ್ ವಿಕ್ರಮಸಿಂಘೆ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಮರು ಆಯ್ಕೆ ಬಯಸ್ತಾ ಇರುವ ಶ್ರೀಲಂಕಾದ ಎರಡನೆಯ ಹಾಲಿ ಅಧ್ಯಕ್ಷರಾಗಿದ್ದಾರೆ. ಈ ಹಿಂದೆ ಎರಡು ಸಾವಿರದ ಹದಿನೈದರಲ್ಲಿ ಮಹಿಂದ್ರ ರಾಜಪಕ್ಷೆ ಮರು ಆಯ್ಕೆ ಬಯಸಿದ್ದರು. ಇನ್ನು ಶ್ರೀಲಂಕಾ ಅಧ್ಯಕ್ಷೀಯ ಚುನಾವಣೆ ಬಲು ವಿಶಿಷ್ಟವಾಗಿದೆ. ಮೂರು ಹಂತದ ಪ್ರಾಶಸ್ತ್ಯದ ಮತಗಳನ್ನ ಚಲಾಯಿಸಲು ಅವಕಾಶ ಇರುತ್ತೆ. ಯಾವುದೇ ಅಭ್ಯರ್ಥಿಯು ಮೊದಲ ಹಂತದಲ್ಲಿಯೇ ಶೇಕಡ ಐವತ್ತಕ್ಕಿಂತ ಹೆಚ್ಚು ಮಾನ್ಯವಾದ ಮತಗಳನ್ನ ಪಡೆದರೆ ತತ್ಕ್ಷಣವೇ ಅವರನ್ನ ಆಯ್ಕೆಯಾದ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಾಗುತ್ತೆ. ಒಂದು ವೇಳೆ ಯಾವ ಅಭ್ಯರ್ಥಿಯು ಶೇಕಡ ಐವತ್ತಕ್ಕಿಂತ ಮತಗಳನ್ನ ಪಡೆಯದಿದ್ರೆ ಆಗ ಮುಂದಿನ ಹಂತದ ಪ್ರಾಶಸ್ತ್ಯದ ಮತಗಳನ್ನ ಎಣಿಕೆಗೆ ಪರಿಗಣಿಸಲಾಗುತ್ತೆ. ಶ್ರೀಲಂಕಾದ ರಾಜಕೀಯ ವ್ಯವಸ್ಥೆಯಲ್ಲಿ ಅಧ್ಯಕ್ಷರು ಅತಿ ಮಹತ್ವದ ಸ್ಥಾನ ಹೊಂದಿದ್ದಾರೆ. ಸರ್ಕಾರ, ಕ್ಯಾಬಿನೆಟ್ ಹಾಗೂ ಸಶಸ್ತ್ರ ಪಡೆಗಳ ಮುಖ್ಯಸ್ಥರಾಗಿ ಅಧ್ಯಕ್ಷರು ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರ ಆರ್ಥಿಕ ಕುಸಿತದ ಬಳಿಕ ನಡೆಯುತ್ತಿರುವ ಈ ಚುನಾವಣೆ ಶ್ರೀಲಂಕಾದ ಪಾಲಿಗೆ ಅತಿ ಮಹತ್ವದ್ದಾಗಿದೆ. ಕೋಲ್ಕತ್ತಾದ ಆರ್ಜಿಕರ್ ಹಾಸ್ಪಿಟಲ್ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಜಾರಿ ನಿರ್ದೇಶನಾಲಯ ಸಮನ್ಸ್ ಜಾರಿ ಮಾಡಿದೆ. ಟಿಎಂಸಿ ನಾಯಕ ಹಾಗೂ ಹಿರಿಯ ಶಾಸಕ ಸುದೀಪ್ ರಾಯ್ಗೆ ಇಡಿ ನೋಟಿಸ್ ನೀಡಿದೆ. ಅಂದಹಾಗೆ ರಾಯ್ ಪಶ್ಚಿಮ ಬಂಗಾಳ ಮೆಡಿಕಲ್ ಕೌನ್ಸಿಲ್ನ ಅಧ್ಯಕ್ಷರಾಗಿದ್ದಾರೆ. ಅಲ್ಲದೆ ಆರ್ಜಿಕರ್ ಆಸ್ಪತ್ರೆ ಕ್ಷೇಮಾಭಿವೃದ್ಧಿ ಸಂಘದ ಚೇರ್ಮನ್ ಕೂಡ ಆಗಿದ್ದಾರೆ. ಹೀಗಾಗಿ ವಿಚಾರಣೆಗೆ ಹಾಜರಾಗುವಂತೆ ಇಡಿ ಸಮನ್ಸ್ ನೀಡಿದೆ. ಮಂಗಳವಾರವಷ್ಟೇ ಶಾಸಕರಿಗೆ ಸೇರಿದ ವಿವಿಧ ಸ್ಥಳಗಳ ಮೇಲೆ ಇಡಿ ದಾಳಿ ನಡೆಸಿತ್ತು. ಅದರ ಬೆನ್ನಲ್ಲೇ ಇದೀಗ ಸಮನ್ಸ್ ಜಾರಿಯಾಗಿದೆ. ಅವ್ಯವಹಾರಕ್ಕೆ ಸಂಬಂಧಿಸಿದ ಹಾಗೆ ಈಗಾಗಲೇ ಕಾಲೇಜಿನ ಮಾಜಿ ಪ್ರಿನ್ಸಿಪಾಲ್ ಡಾಕ್ಟರ್ ಸಂದೀಪ್ ಘೋಷ್ ಸೇರಿದಂತೆ ಮೂವರನ್ನ ಸಿಬಿಐ ವಶಕ್ಕೆ ಪಡೆದಿದೆ. ಆಂಧ್ರ ಪ್ರದೇಶದ ಮೇಲೆ ಬರೋಬ್ಬರಿ ಹತ್ತು ಲಕ್ಷ ಕೋಟಿ ಸಾಲದ ಹೊರೆ ಇದೆ ಅಂತ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಹೇಳಿದ್ದಾರೆ. ಎನ್ಡಿಎ ಶಾಸಕಾಂಗ ಸಭೆಯಲ್ಲಿ ನಾಯ್ಡು ಈ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಸಂಕಷ್ಟದ ಸಮಯದಲ್ಲಿ ಕೇಂದ್ರದ ನೆರವು ಅತ್ಯಗತ್ಯ. ರಾಜ್ಯದ ಆರ್ಥಿಕ ಸ್ಥಿತಿ ತೀರಾ ಶೋಚನೀಯವಾಗಿದೆ. ಐಸಿಯುನಲ್ಲಿರುವ ರೋಗಿಗೆ ಆಮ್ಲಜನಕ ಹೇಗೋ ಹಾಗೆ ಸದ್ಯ ಕೇಂದ್ರದ ನೆರವು ರಾಜ್ಯಕ್ಕೆ ಆಕ್ಸಿಜನ್ ನೀಡಿದಂತೆ ಅಂತ ನಾಯ್ಡು ಹೇಳಿದ್ದಾರೆ. ರಾಜ್ಯದಲ್ಲಿ ಪ್ರಸ್ತುತ ಒಂದು ಲಕ್ಷ ಕೋಟಿ ಬಿಲ್ ಬಾಕಿ ಇವೆ ಅಂತ ನಾಯ್ಡು ತಿಳಿಸಿದ್ದಾರೆ. ಇದೇ ವೇಳೆ ಹಿಂದಿನ ವೈಎಸ್ಆರ್ಪಿ ಸರ್ಕಾರದ ವಿರುದ್ಧ ನಾಯ್ಡು ವಾಗ್ದಾಳಿ ನಡೆಸಿದ್ದಾರೆ. ಜಗನ್ ಸರ್ಕಾರ ಕೇಂದ್ರದ ಅನುದಾನವನ್ನ ಸಹ ಬೇರೆಡೆ ವರ್ಗಾಯಿಸಿತ್ತು ಅಂತ ಆರೋಪ ಮಾಡಿದ್ದಾರೆ.
ಹರಿಯಾಣ ಚುನಾವಣೆಗೆ ಅಖಾಡ ರೆಡಿಯಾಗಿದೆ. ರಾಜ್ಯದ ಆಡಳಿತಾರೂಢ ಬಿಜೆಪಿ ತನ್ನ ಚುನಾವಣಾ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. ಬಡ ಕುಟುಂಬಗಳಿಗೆ ಹರ್ ಘರ್ ಗೃಹಿಣಿ ಯೋಜನೆ ಅಡಿ ಐನೂರು ರೂಪಾಯಿಗೆ ಅಡುಗೆ ಅನಿಲ ಸಿಲಿಂಡರ್ ನೀಡುವುದಾಗಿ ಪ್ರಣಾಳಿಕೆಯಲ್ಲಿ ಘೋಷಿಸಲಾಗಿದೆ. ಎರಡು ಲಕ್ಷ ಉದ್ಯೋಗ ಸೃಷ್ಟಿ, ಹತ್ತು ಕೈಗಾರಿಕಾ ನಗರಗಳ ಸ್ಥಾಪನೆ, ಹಿಂದುಳಿದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಲಾಡೋ ಲಕ್ಷ್ಮಿ ಯೋಜನೆ, ಅಗ್ನಿವೀರರಿಗೆ ಸರ್ಕಾರಿ ಕೆಲಸ, ಹೀಗೆ ಹಲವು ಭರವಸೆಗಳನ್ನ ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ತಿಳಿಸಿದೆ. ತೊಂಬತ್ತು ಸದಸ್ಯ ಬಲದ ಹರಿಯಾಣ ವಿಧಾನಸಭೆಗೆ ಅಕ್ಟೋಬರ್ ಐದರಂದು ಮತದಾನ ನಡೆಯಲಿದೆ. ಪಶ್ಚಿಮ ಬಂಗಾಳದಲ್ಲಿ ಉಂಟಾಗುತ್ತಿರುವ ಪ್ರವಾಹಕ್ಕೆ ಕೇಂದ್ರದ ಪಿತೂರಿ ಕಾರಣ ಅಂತ ಸಿಎಂ ಮಮತಾ ಬ್ಯಾನರ್ಜಿ ಆರೋಪಿಸಿದ್ದಾರೆ. ದಾಮೋದರ ವ್ಯಾಲಿ ಕಾರ್ಪೊರೇಷನ್ ಜಲಾಶಯಗಳಲ್ಲಿನ ಹೂಳು ತೆಗೆಯುವಲ್ಲಿ ಕೇಂದ್ರ ವಿಫಲವಾಗಿದೆ. ಹೀಗಾಗಿ ಪಶ್ಚಿಮ ಬಂಗಾಳದಲ್ಲಿ ಪದೇ ಪದೇ ನೆರೆ ಕಾಣಿಸಿಕೊಳ್ತಾ ಇದೆ ಅಂತ ದೀದಿ ದೂರಿದ್ದಾರೆ. ಹೂಳು ತೆಗೆದರೆ ನೀರು ಸರಾಗವಾಗಿ ಹೋಗುತ್ತೆ, ಆದರೆ ಕೇಂದ್ರ ಸರ್ಕಾರ ಉದ್ದೇಶಪೂರ್ವಕವಾಗಿಯೇ ಹೂಳು ತೆಗೆಯುತ್ತಿಲ್ಲ. ಇದು ಮಾನವ ನಿರ್ಮಿತ ಕೃತಕ ನೆರೆ ಅಂತ ಮಮತಾ ಗುಡುಗಿದ್ದಾರೆ. ದಾಮೋದರ ಕಣಿವೆ ಜಲಾಶಯಗಳಲ್ಲಿ ನೀರಿನ ಸಾಮರ್ಥ್ಯ ಶೇಕಡ ಮೂವತ್ತ ಆರಕ್ಕೆ ಇಳಿದಿದೆ. ಹೀಗಿದ್ರೂ ಕೇಂದ್ರಾಡಳಿತ ಹೂಳು ತೆಗೆಯುತ್ತಿಲ್ಲ. ಹೀಗಾಗಿ ಇದರ ವಿರುದ್ಧ ತಾವು ಜನಾಂದೋಲನ ಮಾಡೋದಾಗಿ ಮಮತಾ ಎಚ್ಚರಿಸಿದ್ದಾರೆ. ಅಂದಹಾಗೆ ದಾಮೋದರ್ ನದಿ ಜಾರ್ಖಂಡ್ ಹಾಗೂ ಪಶ್ಚಿಮ ಬಂಗಾಳದಲ್ಲಿ ಹರಿಯುತ್ತೆ. ಈ ನದಿಗೆ ಮೈಥೋನ್, ಪಂಚೇಟ್, ತಿಲಯ್ಯ ಮತ್ತು ಕೋನಾರ್ನಲ್ಲಿ ಒಟ್ಟು ನಾಲ್ಕು ಅಣೆಕಟ್ಟುಗಳನ್ನು ಕಟ್ಟಲಾಗಿದೆ. ಜಮ್ಮು ಕಾಶ್ಮೀರಕ್ಕೆ ರಾಜ್ಯದ ಸ್ಥಾನಮಾನ ಮರುಸ್ಥಾಪಿಸಲಾಗುವುದು ಅಂತ ಪ್ರಧಾನಿ ಮೋದಿ ಭರವಸೆ ನೀಡಿದ್ದಾರೆ. ಶ್ರೀನಗರದಲ್ಲಿ ನಡೆದ ಚುನಾವಣಾ ರ್ಯಾಲಿಯಲ್ಲಿ ಪಿಎಂ ಈ ಮಾತು ಹೇಳಿದ್ದಾರೆ. ಜಮ್ಮು ಕಾಶ್ಮೀರದ ಯುವಕರು ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸವಿಟ್ಟಿದ್ದಾರೆ. ತಮ್ಮ ಮತವು ಬದಲಾವಣೆ ತರಬಹುದು ಅಂತ ಭಾವಿಸುತ್ತಿದ್ದಾರೆ. ಇದು ನಿಜವಾಗಿಯೂ ಸಬಲೀಕರಣದ ಮೊದಲ ಮಹಾ ಹೆಜ್ಜೆ ಅಂತ ಮೋದಿ ಹೇಳಿದ್ರು. ಇನ್ನು ಇದೇ ವೇಳೆ ಕಾಂಗ್ರೆಸ್, ಪಿಡಿಪಿ ಹಾಗೂ ನ್ಯಾಷನಲ್ ಕಾನ್ಫರೆನ್ಸ್ ವಿರುದ್ಧ ಪಿಎಂ ಹರಿಹಾಯ್ದ್ರು. ಈ ಮೂರು ಪಕ್ಷಗಳು ತಮ್ಮ ಕುಟುಂಬಗಳ ಲಾಭಕ್ಕಾಗಿ ಕಾಶ್ಮೀರವನ್ನ ತುಳಿದು ಹಾಕಿವೆ ಅಂತ ಟೀಕಿಸಿದ್ರು. ಉತ್ತರ ಪ್ರದೇಶದ ಬಹರೆಚ್ ಜಿಲ್ಲೆಯ ತೋಳಗಳ ಕಾಟಕ್ಕೆ ಮತ್ತೊಂದು ಸೇರ್ಪಡೆಯಾಗಿದೆ. ನರಭಕ್ಷಕ ತೋಳಗಳೊಂದಿಗೆ ಮತ್ತೊಂದು ತೋಳಗಳ ಗುಂಪು ಕೂಡ ಕಂಡುಬಂದಿದೆ. ಅರಣ್ಯ ಇಲಾಖೆ ಈಗಾಗಲೇ ಐದು ತೋಳಗಳನ್ನ ಸೆರೆ ಹಿಡಿದಿದೆ. ಆದರೆ ಆರನೇ ತೋಳ ಮಾತ್ರ ಸೆರೆ ಸಿಗದೆ ಕಾಟ ಕೊಡ್ತಿದೆ. ಅದರ ನಡುವೆ ಮತ್ತೊಂದು ತೋಳಗಳ ಗುಂಪಿನೊಂದಿಗೆ ಈ ನರಭಕ್ಷಕ ಒಂಟಿ ತೋಳ ಕಾಣಿಸಿಕೊಂಡಿದೆ. ಮಾಸಿ ತಹಸೀಲ್ನ ಗ್ರಾಮೀಣ ವಲಯದಲ್ಲಿ ಈ ತೋಳಗಳ ಗುಂಪು ಜಾಂಡಾ ಊರಿದೆ ಅಂತ ಗ್ರಾಮಸ್ಥರು ಹೇಳಿದ್ದಾರೆ. ಆದರೆ ಅರಣ್ಯ ಇಲಾಖೆ ಇದನ್ನ ದೃಢಪಡಿಸಿಲ್ಲ. ಇಲ್ಲಿವರೆಗೆ ತೋಳಗಳ ದಾಳಿಗೆ ಹತ್ತು ಮಂದಿ ಬಲಿಯಾಗಿದ್ದಾರೆ. ಸಾಮಾನ್ಯವಾಗಿ ಕ್ರಿಮಿನಲ್ಗಳ ಮೇಲೆ, ಕಳ್ಳ ಕಾಕರ ಮೇಲೆ ದೂರು ನೀಡುವುದು ಎಫ್ಐಆರ್ ದಾಖಲಾಗುವುದು ಕಾಮನ್. ಆದರೆ ಮಹಾರಾಷ್ಟ್ರದಲ್ಲಿ ಮಾಜಿ ಡಿಜಿ ಐಜಿಪಿ ವಿರುದ್ಧವೇ ಪ್ರಕರಣ ದಾಖಲಾಗಿದೆ. ಮಹಾರಾಷ್ಟ್ರದ ಮಾಜಿ ಪೊಲೀಸ್ ಮಹಾನಿರ್ದೇಶಕ ಸಂಜಯ್ ಪಾಂಡೆ ಮತ್ತು ಇತರ ಆರು ಜನರ ವಿರುದ್ಧ ದೂರು ದಾಖಲಾಗಿದೆ. ಸುಲಿಗೆ, ಕ್ರಿಮಿನಲ್ ಬೆದರಿಕೆ ಮತ್ತು ನಕಲಿ ದಾಖಲೆಗಳನ್ನು ಸಿದ್ಧಪಡಿಸಿದ ಆರೋಪದ ಮೇಲೆ ಥಾಣೆ ನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಮುಂಬೈ ಉದ್ಯಮಿ ಸಂಜಯ್ ಪುನಾಮಿಯಾ ನೀಡಿದ ದೂರಿನ ಅನ್ವಯ ಈ ಎಫ್ಐಆರ್ ದಾಖಲಿಸಿಕೊಳ್ಳಲಾಗಿದೆ. ಅಂದ ಹಾಗೆ ಸಂಜಯ್ ಪಾಂಡೆ ಈ ಹಿಂದೆ ಮಹಾವಿಕಾಸ್ ಆಘಡಿ ಸರ್ಕಾರದ ಅವಧಿಯಲ್ಲಿ ಡಿಜಿಪಿ ಆಗಿದ್ರು. ರಾಜ್ಯ ವಿಧಾನಸಭಾ ಚುನಾವಣೆ ಸಮೀಪಿಸುತ್ತಿರುವ ಹೊತ್ತಿನಲ್ಲಿ ಈ ಆರೋಪ ಕೇಳಿಬಂದಿದೆ. ಹೀಗಾಗಿ ಇದು ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗಲಿದೆ ಅಂತ ಹೇಳಲಾಗ್ತಾ ಇದೆ. ತಮಿಳುನಾಡಿನ ವಿರುದ್ಧ ನಗರ ಜಿಲ್ಲೆಯ ಪಟಾಕಿ ಕಾರ್ಖಾನೆಯಲ್ಲಿ ಸ್ಫೋಟ ಸಂಭವಿಸಿದೆ. ಜಿಲ್ಲೆಯ ಸೇವಲ್ ಪಟ್ಟಿ ಎಂಬಲ್ಲಿ ಇರುವ ಪಟಾಕಿ ಫ್ಯಾಕ್ಟರಿಯಲ್ಲಿ ಈ ದುರ್ಘಟನೆ ನಡೆದಿದೆ. ಘಟನೆಯಲ್ಲಿ ಓರ್ವ ಕಾರ್ಮಿಕ ಮೃತಪಟ್ಟಿದ್ದಾರೆ. ಇನ್ನು ಹಲವರಿಗೆ ತೀವ್ರ ತರಹದ ಸುಟ್ಟ ಗಾಯಗಳಾಗಿವೆ. ಸಾವಿನ ಸಂಖ್ಯೆ ಏರಿಕೆಯಾಗುವ ಸಾಧ್ಯತೆ ಇದೆ. ಸ್ಫೋಟದ ರಭಸಕ್ಕೆ ಇಡೀ ಕಾರ್ಖಾನೆ ಸುಟ್ಟು ಕರಕಲಾಗಿದೆ. ಘಟನೆ ಕುರಿತು ತಮಿಳುನಾಡು ಸಿಎಂ ಸ್ಟಾಲಿನ್ ಸಂತಾಪ ಸೂಚಿಸಿದ್ದಾರೆ. ಮೃತ ಕುಟುಂಬಕ್ಕೆ ಮೂರು ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದಾರೆ. ಇದು ಕೆಲವೊಂದು ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.